ಸ್ವಾಗತ Siri madhuvana ಕ್ಕೆ. ಪ್ರಕೃತಿಯಲ್ಲಿ ನೈಸರ್ಗಿಕವಾಗಿ ಸಿಗುವಂತಹ ಜೇನುಗೂಡುಗಳನ್ನು ಹಿಡಿದು ಯಾವ ರೀತಿಯಾಗಿ ಜೇನು ಕುಟುಂಬಗಳ ಸಂಖ್ಯೆಯನ್ನ ನಾವು ವೃದ್ಧಿಸಿಕೊಳ್ಳಬಹುದು ಎನ್ನುವ ಕುರಿತು ಮಾಹಿತಿಯನ್ನ ತಿಳಿಯೋಣ. ಸಾಮಾನ್ಯವಾಗಿ ಹಳ್ಳಿ ಪ್ರದೇಶಗಳಲ್ಲಿ ಈ ತುಡುವೆ ಜೇನುಗಳು ಅಲ್ಲಲ್ಲಿ ಕಾಣಸಿಗುತ್ತವೆ. ಮರದ ಪೊಟರೆಗಳು ಅಥವಾ ಹುತ್ತಗಳಲ್ಲಿ, ಪಾಳು ಬಿದ್ದಿರುವ ಕಟ್ಟಡಗಳಲ್ಲಿ ಇವುಗಳನ್ನ ಹಿಡಿದು ಜೇನುಗೂಡಿಗೆ ಸೇರಿಸಿಕೊಳ್ಳುವುದರಿಂದ ನಾವು ಯಾವುದೇ ಖರ್ಚಿಲ್ಲದೆ ನಮ್ಮ ಜೇನು ಕುಟುಂಬಗಳ ಸಂಖ್ಯೆಯನ್ನ ವೃದ್ಧಿಸಿಕೊಳ್ಳಬಹುದು. ಇದೀಗ ನೀವು ನೋಡುತ್ತಿರುವುದು ಒಂದು ಹುತ್ತದಲ್ಲಿರುವ ತುಡುವೆ ಜೇನು ಕುಟುಂಬವನ್ನ ಹಿಡಿದು ನಾವು ಜೇನುಗೂಡಿಗೆ ಸೇರಿಸುತ್ತಿರುವಂತದ್ದು. ಇಲ್ಲಿ ನಮಗೆ ಮುಖ್ಯವಾಗಿ ಬೇಕಾಗುವ ಉಪಕರಣಗಳು ಒಂದು ಖಾಲಿ ಜೇನು ಪೆಟ್ಟಿಗೆ, ಮುಖಪರದೆ, ಒಂದು ಚಾಕು, ಸ್ಮೋಕರ್ ಮತ್ತೆ ರಬ್ಬರ್ ಅಥವಾ ಬಾಳೆ ಹಗ್ಗ. ಇದು ಬ್ರೂಡ್ಗೆ ಜೇನು ತಟ್ಟೆಯನ್ನ ಕಟ್ಟಲು ಉಪಯೋಗಿಸುವಂತಹದ್ದು. ಯಾವತ್ತೇ ಇರಲಿ ಜೇನನ್ನ ಹಿಡಿಯುವಂತ ಸಂದರ್ಭದಲ್ಲಿ ನಾವು ವಾತಾವರಣವನ್ನು ಕೂಡ ಗಮನಿಸಿರಬೇಕು. ಅತಿ ಮುಂಜಾನೆಯ ಹೊತ್ತು ಇಲ್ಲ ಮೋಡ ಕವಿದ ಸಮಯ, ಅತಿ ಬಿಸಿಲಿನ ಸಮಯದಲ್ಲಿ ಇದನ್ನ ಮಾಡಲೇಬಾರ್ದು. ಯಾಕಂದ್ರೆ ಅಂತ ಸಮಯದಲ್ಲಿ ಹುಳುಗಳು ನಮ್ಮ ಮೇಲೆ ಆಕ್ರಮಣ ಮಾಡುವ ಸಾಧ್ಯತೆ ಹೆಚ್ಚಿರ್ತದೆ. ಮೊದಲು ನಾವು ಜೇನು ಕಟ್ಟಿರುವ ಆ ಜೇನು ತಟ್ಟೆಯನ್ನ ನಿಧಾನವಾಗಿ ತೆಗೆದು ನಾವು ಕೊಂಡೋಗಿರುವ ಜೇನು ಪೆಟ್ಟಿಗೆಯ ಬ್ರೂಡ್ ಅಥವಾ ಏನು ಸಂಸಾರದ ಕೋಣೆ ಏನಿರ್ತದೆ ಅದರ ಫ್ರೇಮ್ಗೆ ಈ ರಬ್ಬರ್ ಅಥವಾ ಬಾಳೆ ಹಗ್ಗದ ಸಹಾಯದಿಂದ ಕಟ್ಟಿ ಅದನ್ನ ಜೇನುಗೂಡಿನೊಳಗೆ ಈ ರೀತಿಯಾಗಿ ಜೋಡಿಸಿ ಇಡಬೇಕು. ಜೋಡಿಸಿ ಇಟ್ಟ ನಂತರ ನಿಧಾನವಾಗಿ ನಾವು ಜೇನುಹುಳುಗಳನ್ನ ಹಿಡಿದು ಇದರೊಳಗೆ ಹಾಕುವಂತದ್ದು. ನಾವಿಲ್ಲಿ ಜೇನು ಪೆಟ್ಟಿಗೆಯ ಮುಚ್ಚಳವನ್ನ ತೆಗೆದು ಹಾಕುವಾಗ ಸ್ವಲ್ಪ ಜಾಸ್ತಿ ಸಮಯ ತೆಗೆದುಕೊಳ್ಳುತ್ತದೆ ಎನ್ನುವ ದೃಷ್ಟಿಯಲ್ಲಿ ಜೇನುಗೂಡಿಗೆ ಒಂದು ಬಟ್ಟೆಯನ್ನ ಮೇಲ್ಗಡೆ ಮುಚ್ಚಿ ಇಟ್ಟಿದ್ದೀವಿ. ಎಲ್ಲ ಹುಳುಗಳನ್ನ ಹಿಡಿದು ಜೇನುಗೂಡಿನೊಳಗೆ ಹಾಕಿದ ಮೇಲೆ ಕೊನೆಯಲ್ಲಿ ಇದರ ಮುಚ್ಚಳವನ್ನ ಮುಚ್ಚುತ್ತೀವಿ. ಕೆಲವೊಮ್ಮೆ ಈ ಪ್ರಕೃತಿಯಲ್ಲಿ ಸಿಗುವ ಜೇನುಗೂಡಿನಲ್ಲಿ ಜೇನು ಹುಳುಗಳ ಸಂಖ್ಯೆ ಅಧಿಕವಾಗಿ ಇರ್ತದೆ. ಅಂತಹ ಸಂದರ್ಭದಲ್ಲಿ ನಾವು ಜೇನು ಹಿಡಿಯಲು ತೆಗೆದುಕೊಂಡೋಗಿರುವ ಈ ಸಣ್ಣ ಜೇನು ಪೆಟ್ಟಿಗೆಯಲ್ಲಿ ಅವುಗಳಿಗೆ ಜಾಗ ಸಾಲುವುದಿಲ್ಲ. ಅಂತಹ ಸಂದರ್ಭದಲ್ಲಿ ನಾವು ಅದನ್ನ ಇನ್ನೊಂದು ಪೆಟ್ಟಿಗೆಗೆ ವರ್ಗಾಯಿಸಲೇಬೇಕು. ಇಲ್ಲ ಅಂತಂದ್ರೆ ಅವುಗಳು ಜೇನು ಪೆಟ್ಟಿಗೆಯೊಳಗೆ ಜಾಗ ಸಾಲದೆ ಪರಾರಿಯಾಗಲು ಯತ್ನಿಸುತ್ತವೆ. ಹಾಗೆ ಕೆಲ ದಿನಗಳವರೆಗೆ ಈ ಜೇನು ಪೆಟ್ಟಿಗೆಗೆ ರಾಣಿ ಗೇಟನ್ನ ಅಳವಡಿಸುವುದು ಕೂಡ ಅನಿವಾರ್ಯ. ಇದರ ಜೊತೆಗೆ ಕೃತಕ ಆಹಾರವನ್ನು ಕೂಡ ನೀಡಬೇಕು. ಇಲ್ಲಿ ವಿಡಿಯೋದಲ್ಲಿ ನೋಡ್ತಿರುವಂತದ್ದು ಈ ಸಣ್ಣ ಜೇನು ಪೆಟ್ಟಿಗೆಯಲ್ಲಿ ಹುಳುಗಳಿಗೆ ಜಾಗ ಸಾಲದೆ ಅವುಗಳು ಹೊರಗಡೆ ಎಲ್ಲ ಕುಳಿತುಕೊಂಡಿರುವಂತದ್ದು. ಅದಕ್ಕಾಗಿ ಅದನ್ನ ಸ್ವಲ್ಪ ಹೊತ್ತು ಬಿಟ್ಟ ನಂತರ ಇನ್ನೊಂದು ಜೇನು ಸಾಕುವ ಜೇನು ಪೆಟ್ಟಿಗೆ ಏನಿದೆ, 6 ಫ್ರೇಮ್ ಜೇನು ಪೆಟ್ಟಿಗೆಗೆ ಇದನ್ನ ನಾವು ವರ್ಗಾಯಿಸುತ್ತಿರುವಂತದ್ದು. ಈ ಬ್ರೂಡ್ಗೆ ಕಟ್ಟಿರುವಂತಹದ್ದು ಎಲ್ಲ ಕೂಡ ಆ ಜೇನುಗೂಡಿನಲ್ಲೇ ಸಿಕ್ಕಿರುವಂತಹ ಜೇನು ತಟ್ಟೆ ಅದು. ಹಾಗೆ ಇದನ್ನ ಒಂದು ಗೂಡಿನಿಂದ ಇನ್ನೊಂದು ಗೂಡಿಗೆ ವರ್ಗಾಯಿಸುವಾಗಲೂ ಸಹ ನಾವು ಎಷ್ಟು ಸಾಧ್ಯವೋ ಅಷ್ಟು ನಿಧಾನವಾಗಿ, ಅಂದರೆ ಹುಳುಗಳಿಗೆ ಮೂಮೆಂಟ್ ಗೊತ್ತಾಗದ ರೀತಿಯಲ್ಲಿ ನಾವು ಅದನ್ನ ಒಂದು ಗೂಡಿನಿಂದ ಇನ್ನೊಂದು ಗೂಡಿಗೆ ವರ್ಗಾಯಿಸಬೇಕು. ಹೀಗೆ ವರ್ಗಾಯಿಸಿ ಪುನಃ ರಾಣಿ ಗೇಟನ್ನು ಹಾಕಿ ಮೇಲ್ಮುಚ್ಚಳವನ್ನ ಮುಚ್ಚಿ ನಾವು ಅದನ್ನ ಬೇರೆ ಜಾಗಕ್ಕೆ ಕೊಂಡೊಯ್ದು ಇಡುವುದು ಕೂಡ ಅನಿವಾರ್ಯ. ಇಲ್ಲ ಅಂತಲ್ಲಿ ಅವುಗಳು ಮೊದಲಿನ ಜಾಗದತ್ತ ಹಾರಿ ಹೋಗುವ ಪ್ರಯತ್ನವನ್ನೇ ಮಾಡ್ತವೆ. ನೋಡಿದ್ರಲ್ಲ, ಹೀಗೆ ಪ್ರಕೃತಿಯಲ್ಲಿ ಸಿಗುವಂತಹ ಜೇನುಗೂಡನ್ನ ಹಿಡಿದು ನಾವು ಸುಲಭವಾಗಿ ಹೇಗೆ ಜೇನುಗೂಡಿಗೆ ಸೇರಿಸಿ ನಮ್ಮ ಜೇನುಗೂಡುಗಳ ಸಂಖ್ಯೆಯನ್ನ ವೃದ್ಧಿಸಿಕೊಳ್ಳಬಹುದು. ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದೆ ಎಂದು ಭಾವಿಸ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.